ಮುಡಾದಲ್ಲಿ ಅವರು ಹಗರಣದಲ್ಲಿ ಭಾಗಿಯಾಗಿಲ್ಲ ಅನ್ನೋದನ್ನು ಉತ್ತರ ಕೊಡಬೇಕು ಹೊರತು ಬಿ ಜೆ ಪಿದು ನಿಮ್ಮ ಬಾಯಿಗೆ ನಾನು ಈಚೆ ತರ್ತೀನಿ ಅಂದರೆ ಅಲ್ಲಿಗೆ ಮುಡಾ ಹಗರಣ ಮತ್ತು ವಾಲ್ಮೀಕಿ ಹಗರಣ ನೀವು ಒಪ್ಕೊಂಡಿದ್ದೀರಾ? ನಿನ್ನೆ ದಿನ ಬೆಂಗಳೂರಿಂದ ಹೊರಟಂಥ mysuru-chalo' padayatra ಇವತ್ತು ಬಿಡದಿಯಿಂದ ಪ್ರಾರಂಭ ಆಗಿದೆ. ಇವತ್ತು ಬೆಳಿಗ್ಗೆ ರಾಜ್ಯದ ಬಿಜೆಪಿ ಅಧ್ಯಕ್ಷ ಆಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಮತ್ತು ಕೇಂದ್ರದ ಸಚಿವರಾಗಿರ್ತಕ್ಕಂಥ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಎರಡನೇ ದಿನದ ಈ ಒಂದು ಹೋರಾಟದ ಪಾದಯಾತ್ರೆಗೆ ಚಾಲನೆ ಕೊಟ್ಟಿದ್ದಾರೆ. ಅದ್ಭುತವಾಗಿ ಪಕ್ಷದ ಎರಡೂ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಸಕ್ರಿಯವಾಗಿ ಇದರಲ್ಲಿ ಭಾಗವಹಿಸಿದ್ದಾರೆ. ಶಾಸಕರು, ಸಂಸದರು, ಇವತ್ತು ನಮ್ಮ ಡಾಕ್ಟರ್ ಮಂಜುನಾಥ್ರವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಈ ಹೋರಾಟದ ರೂಪುರೇಷೆಗಳನ್ನು ಕಳೆದ ಹದಿನೈದು ದಿನದಿಂದ ನಿಶ್ಚಯ ಮಾಡಿ ಇವತ್ತು ಎರಡನೇ ದಿನದ ಕಾರ್ಯಕ್ರಮ ಯಶಸ್ವಿಯಾಗಿ ಪ್ರಾರಂಭ ಆಗಿದೆ. ನಾಳೆ ಚನ್ನಪಟ್ಟಣ, ಹೀಗೆ ನಾಳೆ ರಾತ್ರಿ ನಿಡಿಘಟ್ಟ ನಾವು ತಲುಪ್ತೀವಿ. ಇವು
ನಿಮ್ದು ಯಶಸ್ವಿ ಆಗುತ್ತಾ ಅಂತ
ನೂರಕ್ಕೆ ನೂರಷ್ಟು ಯಶಸ್ವಿ ಆಗುತ್ತೆ. ಅವರು ಕಾಂಗ್ರೆಸ್ನವರು ಬಿ ಜೆ ಪಿ ಮತ್ತು ಜೆ ಡಿ ಸಿನ ಜಂಟಿ ಹೋರಾಟವನ್ನು ಕಂಡು ಇವತ್ತು ಅವರು ಡೆಸ್ಪರೇಟ್ ಆಗಿ ನಿನ್ನೆ ದಿನ ಅವರು ಪರ್ಯಾಯವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಪರ್ಯಾಯವಾಗಿ ಜನಾಂದೋಲನ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಅವರೊಬ್ಬರು ವಿರೋಧ ಪಕ್ಷದ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳು. ನಾವು ವಿರೋಧ ಪಕ್ಷದಲ್ಲಿದ್ದೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷ ಹೋರಾಟ ಮಾಡುವಂಥದ್ದು, padayatre ಮಾಡ್ತಕ್ಕಂಥದ್ದು, ಹರ್ತಾಳ ಮಾಡ್ತಕ್ಕಂಥದ್ದು ನಮ್ಮ ಹಕ್ಕು. ಸರ್ಕಾರ ಅದಕ್ಕೆ ಸ್ಪಂದಿಸಬೇಕು. ಅದು ಬಿಟ್ಟು ಇವರು ಹೋರಾಟ ಮಾಡ್ತಾರೆ ಅಂತ ಕೇಳಿದ್ರೆ ಈ ಸರ್ಕಾರ ಎಷ್ಟು ಮಟ್ಟಿಗೆ ಡೆಸ್ಪರೇಟ್ ಆಗಿದೆ, ಫೇಲ್ಯೂರ್ ಆಗಿದೆ ಅನ್ನೋಂಥದ್ದನ್ನು ಇವತ್ತು ಅರ್ಥ ಆಗ್ತದೆ. ಅಲ್ಲ ನೋಡಿ, ನಾವು ಬೈಲಿಗೆ ತಂದಿದ್ವಿ ಇವ್ರ ಹಗರಣಗಳನ್ನ. ಫಸ್ಟ್ ಅದಕ್ಕೆ ಉತ್ತರ ಕೊಡಲಿ. ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಮುಡಾದಲ್ಲಿ ಅವರು ಹಗರಣದಲ್ಲಿ ಭಾಗಿಯಾಗಿಲ್ಲ ಅನ್ನೋದನ್ನು ಉತ್ತರ ಕೊಡಬೇಕು ಹೊರತು ಬಿ ಜೆ ಪಿದು ನಿಮ್ಮ ಬಾಯಿಗೆ ನಾನು ಈಚೆ ತರ್ತೀನಿ ಅಂದರೆ ಅಲ್ಲಿಗೆ ಮುಡಾ ಹಗರಣ ಮತ್ತು ವಾಲ್ಮೀಕಿ ಹಗರಣ ನೀವು ಒಪ್ಕೊಂಡಿದ್ದೀರಾ?
ತನಿಖೆ ಆಗ್ತಿದೆ ಅಂತ ಹೇಳಿ
ತನಿಖೆ ಆಗಲಿ. ದೇಸಾಯಿ ಆಯೋಗನ ಯಾವಾಗ ನೇಮಿಸಿದ್ರು? ನಾಳೆ ಅಧಿವೇಶನ ಪ್ರಾರಂಭ ಬೇಕು, ಹಿಂದಿನ ದಿನ ಮಾಡೋರು. ಕೆಂಪಣ್ಣ ಕಮಿಷನ್ ರಿಪೋರ್ಟ್ ಏನಾಯಿತು? ಇದರಲ್ಲಿ ಅರ್ಕಾವತಿ ಬಡಾವಣೆಯ ಕೆಂಪಣ್ಣ ಕಮಿಷನ್ ರಿಪೋರ್ಟ್ ಇವ್ರು ಟೇಬಲ್ ಮಾಡಿಲ್ಲ. ಎಲ್ಲವೂ ಇವರಿಗೆ ಮಾಡ್ತಕ್ಕಂಥದ್ದು. ಸಿದ್ದರಾಮಯ್ಯನ ನಲವತ್ತು ವರ್ಷ ಶುದ್ಧ ರಾಜಕಾರಣ ಅಂತ ಹೇಳ್ತಾರೆ. ಮೈಯೆಲ್ಲ ಕೆಸರಾಗಿ ಕೂತಿದೆ, ಮೈಯೆಲ್ಲ ಕರಿ ಮೈ ಕೆಸರನ್ನ ಚೆಲ್ಕೊಂಡು ಕೂತಿದ್ದಾರೆ. ಜಮೀನೇ ಇವ್ರದಲ್ಲ, ಯಾರೋ ಜಮೀನು. ಇವ್ರ ಹೆಸರು ಜಮೀನನ್ನ ಹೊಡ್ಕೊಂಡಿದ್ದಾರೆ ಅರವತ್ತು ಕೋಟಿ. ಇವರೇ ಒಪ್ಕೊಳ್ತಾರೆ ನೂರ ಎಂಬತ್ತೇಳು ಕೋಟಿ ಅಲ್ಲ ತೊಂಬತ್ತೆರಡು ಕೋಟಿ ಅಂತ ಇವರೇ ಒಪ್ಕೊಳ್ತಾರೆ. ಇಂಥ ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಯ ವಿರುದ್ಧವಾಗಿ ಇವತ್ತು ನಮ್ಮದು ನಿಜವಾದ ಒಂದು ಹೋರಾಟ ಇವತ್ತು ಪ್ರಾರಂಭ ಆಗಿದೆ. ಈ ಸರ್ಕಾರ ಮೈಸೂರು ತಲುಪೋದ್ರಲ್ಲಿ ಸಿದ್ದರಾಮಯ್ಯನು ರಾಜೀನಾಮೆ ಕೊಡಬೇಕಾದ್ರೆ ಸರ್ಕಾರನು ಏರುಪೇರಾಗ್ತದೆ.
ಏನ್ ಸಂದೇಶ ಕೊಡೋಕೆ
ಅಲ್ಲ, ಈ ಸಿದ್ದರಾಮಯ್ಯನವರು ನೈತಿಕತೆಯನ್ನು ಹೊತ್ತುಕೊಂಡು ಅವರು ರಾಜೀನಾಮೆಯನ್ನು ಕೊಡಬೇಕು. ಬಿ ಎಸ್ ಯಡಿಯೂರಪ್ಪನವ್ರ ಮೇಲೆ ಇದೇ ರೀತಿ ಗವರ್ನರು ನೋಟಿಸನ್ನು ಕೊಡದೇ ಅವರಿಗೆ ಪ್ರಾಸಿಕ್ಯೂಷನ್ಸ್ ಕೊಟ್ಟರು. ಹೈಕೋರ್ಟಲ್ಲಿ ಹೇಳ್ತು, ನೀವು ಯಡಿಯೂರಪ್ಪನವ್ರಿಗೂ ನೋಟಿಸ್ ಕೊಡಬೇಕಾಯ್ತು, ಜಸ್ಟಿ ನ್ಯಾಚುರಲ್ ಜಸ್ಟಿಸ್ ಅವರಿಗೆ ಸಿಕ್ಕಿಲ್ಲ ಅಂತೇಳಿ ಅವ್ರಿಗೆ ಆಮೇಲೆ ಆ ಕೇಸನ್ನು ವಜಾ ಮಾಡೋರು. ಆದರೆ ಇವತ್ತು ಸಿದ್ದರಾಮಯ್ಯನವ್ರಿಗೆ ದಾಖಲೆ ಸಮೇತ, ಅಂಕಿಅಂಶಗಳ ಸಮೇತ ಅಬ್ರಾಮ್ ಅವರು ಹೋಗಿ ದಾಖಲೆಗಳನ್ನು ಕೊಟ್ಟಿದ್ದಾರೆ, ನೋಟಿಸನ್ನು ಕೊಟ್ಟಿದ್ದಾರೆ. ಕಾನೂನು ತಜ್ಞರು ಅವ್ರಿಗೆ ನೋಟಿಸ್ ಕೊಡೋರಲ್ಲಿ ಸರಿ ಇದೆ. ಸಿದ್ದರಾಮಯ್ಯನವರು ಅದಕ್ಕೆ ಉತ್ತರ ಕೊಡಬೇಕು ಅನ್ನೋಂತ ಅಂತ ಹೇಳಿದ್ರೆ ಇವತ್ತು ಅವ್ರು ರಾಜೀನಾಮೆ ಕೊಡಬೇಕು ಅನ್ನತಕ್ಕಂಥದ್ದು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಜಂಟಿಯ ಹೋರಾಟ.
ಸರ್, ಇದು ಹಿಂದೆ ಡಿ ಕೆ ಶಿವಕುಮಾರ್ ಕೈವಾಡ.
ನೋಡಿ, ಅವರು ಯಾವುದೋ ಒಂದು ವೈಯಕ್ತಿಕ ಕಾರಣದ ಮೇಲೆ ಈ ರೀತಿ ಅಡ್ವರ್ಸ್ ಆಗಿ ಮಾತಾಡ್ತಾರೆ, ಅದು ಸೂಕ್ತ ಅಲ್ಲ. ಅವರು ಕಳೆದ ಒಂದು ಎಂಟತ್ತು ವರ್ಷದಿಂದ ಇದೇ ರೀತಿ ಮಾತಾಡ್ತಾರೆ. ನಾವು ಅದ್ರ ಬಗ್ಗೆ ಹೆಚ್ಚಿಗೆ ಗಮನ ಕೊಡುವಂಥದ್ದು ಏನು ಅವಶ್ಯಕತೆ ಇಲ್ಲ.